ನಮಸ್ಕಾರ ಸ್ನೇಹಿತರೆ, ಎಲ್ಲ ಗೃಹಲಕ್ಷ್ಮಿಯರಿಗೆ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಕೊಬೋದು. ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಡೆಯಿಂದನೇ ಬಂದಿರುವಂತಹ ಅಪ್ಡೇಟ್, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಹಣದ ಕುರಿತು ಅಪ್ಡೇಟ್ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಿಮಗೆ ಗೃಹಲಕ್ಷ್ಮಿ 17ನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡ್ತಿದ್ರು. ನಿಮಗೂ ಕೂಡ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಈ ಒಂದು ಎರಡು ಅಪ್ಡೇಟ್ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ನಾನೀಗ ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಹಣದ ಕುರಿತು ಮಾತನಾಡೋಣ. ಈಗ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಎಲ್ಲರಿಗೂ ಕರೆಕ್ಟಾಗಿ ಹಣ ಬಂದು ಜಮೆ ಆಗಿದೆ. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನಲ್ಲಿ ಒಂದು 40% ಫಲಾನುಭವಿಗಳು ಇನ್ನೂ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಕಳೆದ ವಿಡಿಯೋಸಲ್ಲೇ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಕೂಡ ನಿಮಗೆ ಜಮೆ ಆಗಿದೆ ಅಂದ್ಕೊಳ್ಳಿ. ಹಣ ಬರದೇ ಇರುವವರಿಗೆ ಏನು ಅಪ್ಡೇಟ್ ಇದೆ ಅನ್ನುವಂಥದ್ದನ್ನು ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ. 17ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲೋ ನಿಮಗೆ ಏನು ಅಪ್ಡೇಟ್ ಇದೆ ಅಂದ್ಬಿಟ್ಟು ಈಗ ನೀವು ಕಾಯ್ತಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತಿನ ಹಣಕ್ಕಾಗಿ ಎಲ್ಲರೂ ಖುಷಿಯಿಂದ ಕಾಯ್ತಿದ್ದೀರಾ. ಯುಗಾದಿ ಹಬ್ಬಕ್ಕೆ ನಿಮಗೆ 18 ಮತ್ತು 19ನೇ ಕಂತಿನ ಹಣ ಬರುತ್ತೆ ಅಂದ್ಬಿಟ್ಟು ಎಲ್ಲರೂ ಖುಷಿಯಾಗಿದ್ದೀರಾ. ಆದರೆ ಸರ್ಕಾರದವರು ನಿಮ್ಮ ಎಲ್ಲರಿಗೂ ಒಂದು ನಿರಾಸೆ ಆದರೆ ಮಾಡ್ತಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ನಿಮಗೆ ಯುಗಾದಿ ಹಬ್ಬಕ್ಕೆ ಕೊಡ್ತಿಲ್ಲ. 18 ಮತ್ತು 19 ಎರಡು ಕಂತಿನ ಮೊದಲನೇದಾಗಿ ನಿಮಗೊಂದು ಕ್ಲಾರಿಫೈ ಮಾಡೋದಾದರೆ, ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಜನವರಿ ತಿಂಗಳಿನ ಹಣ ಮತ್ತು 19ನೇ ಕಂತಿನ ಹಣ ಅಂದರೆ ಫೆಬ್ರವರಿ ತಿಂಗಳಿನ ಹಣ. ಈ ಒಂದು 18 ಮತ್ತು 19ನೇ ಕಂತಿನ ಹಣ ಜನವರಿ ಫೆಬ್ರವರಿ ತಿಂಗಳಿನ ಹಣ ನಿಮಗೆ ಮಾರ್ಚಲ್ಲಿ ಎಲ್ಲ ಹಣ ಬಂದು ಜಮೆ ಆಗಬೇಕಿತ್ತು. ಈಗ ಫೆಬ್ರವರಿ ತಿಂಗಳಿನ ಹಣ ಬಂದು ಮಾರ್ಚ್ನಲ್ಲಿ ಜಮೆ ಆಗಬೇಕಿತ್ತು. ಜನವರಿ ತಿಂಗಳದು ಫೆಬ್ರವರಿಯಲ್ಲೇ ಜಮೆ ಆಗಬೇಕಿತ್ತು, ಹಣ ಜಮೆ ಆಗಿಲ್ಲ. ಈಗ ಜನವರಿ ಫೆಬ್ರವರಿದು ಎರಡು ಕಂತಿನ ಹಣ ಪೆಂಡಿಂಗ್ ಇರುವಂಥದ್ದು. 18 19ನೇ ಕಂತಿನ ಹಣ ನಿಮಗೆ ಪೆಂಡಿಂಗ್ ಇದೆ. ಯುಗಾದಿ ಹಬ್ಬಕ್ಕೆ ಏನಾದರೂ ಈ ಒಂದು ಎರಡು ಪೆಂಡಿಂಗ್ ಹಣವನ್ನು 4,000 ಏನಾದರೂ ಜಮಾ ಮಾಡಿಬಿಡ್ತಾರಾ ಅಂತ ಎಲ್ಲರೂ ಆಸೆಯಿಂದ ಕಾಯ್ತಿದ್ದೀರಾ. ಆದರೆ ಇಲ್ಲಿ ಸರ್ಕಾರ ನಿಮ್ಮೆಲ್ಲರಿಗೂ ನಿರಾಸೆ ಮಾಡಿರುವಂಥದ್ದು. ಯುಗಾದಿ ಹಬ್ಬಕ್ಕೆ ನಿಮಗೆ 18 ಮತ್ತು 19ನೇ ಕಂತಿನ ಹಣ ಜಮಾ ಮಾಡಲ್ವಂತೆ. ಇದು ಫೈನಾನ್ಷಿಯಲ್ ಇಯರ್ ಎಂಡ್ ಆಗೋದ್ರಿಂದ ನಿಮಗೆ ಏನು ಮಾಡ್ತಿದ್ದಾರೆ ಅಂದರೆ, ಗೃಹಲಕ್ಷ್ಮಿ 18 ಮತ್ತು 19ನೇ ಕಂತಿನ ಹಣ ಈ ಒಂದು ಮಾರ್ಚ್ ತಿಂಗಳಿನಲ್ಲಿ ನಿಮಗೆ ಜಮೆ ಮಾಡ್ತಿಲ್ಲ. ಹಾಗಾದರೆ ಯಾವಾಗ ಹಣ ಬರುತ್ತೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ನಿಮಗೆ ಇದೇ ದಿನ ಎರಡು ಕಂತಿನ ಹಣ ಬಿಡುಗಡೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಳೆದ ಕೆಲವು ದಿನಗಳ ಹಿಂದೆ ಗೃಹಲಕ್ಷ್ಮಿ ಯೋಜನೆಯ 2 ತಿಂಗಳ ಹಿಂದಿನ ಕಂತಿನ ಹಣ ಜಮೆ ಆಗಿತ್ತು. ಅಂದರೆ ನಿಮಗೆ 16 ಮತ್ತು 17ನೇ ಕಂತಿನ ಹಣ ಜಮೆ ಆಗಿತ್ತು. ಆದರೆ ಇತ್ತೀಚಿನ 2 ಕಂತುಗಳ ಹಣ ಇನ್ನೂ ಖಾತೆಗೆ ಜಮೆ ಆಗಿಲ್ಲ ಎಂದು ಯಜಮಾನಿಯರು ಆರೋಪಿಸಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದು, ಮಾರ್ಚ್ 31ರ ಬಳಿಕ ಗೃಹಲಕ್ಷ್ಮಿ ಯೋಜನೆಯ 2 ಕಂತಿನ ಹಣ ಬಿಡುಗಡೆ ಮಾಡಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿ ತಿಳಿಸಿಕೊಟ್ಟಿರುವಂಥದ್ದು. ಮಾಧ್ಯಮದವರಿಗೆ ಅವರು ಹೇಳ್ತಿರುವಂಥದ್ದು ಏನಂದರೆ, ಮಾರ್ಚ್ 31ನೇ ತಾರೀಕು ಆದ ಮೇಲೆ ನಿಮಗೆ ಹಣ ಜಮೆ ಮಾಡ್ತೀವಿ, ಅಂದರೆ ಏಪ್ರಿಲ್ ತಿಂಗಳಿನಲ್ಲಿ ನಿಮಗೆ ಹಣ ಬರುತ್ತೆ. ಏಪ್ರಿಲ್ 1ನೇ ತಾರೀಕಿನಿಂದ ಹಿಡಿದು 15ನೇ ತಾರೀಕು ಒಳಗಡೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಬರುತ್ತೆ. ಮತ್ತು 15ನೇ ತಾರೀಕು ಮೇಲೆ, ಏಪ್ರಿಲ್ 15ನೇ ತಾರೀಕು ಮೇಲೆ ನಿಮಗೆ ಗೃಹಲಕ್ಷ್ಮಿ 19ನೇ ಕಂತಿನ ಹಣ ಬರುವಂಥದ್ದು. ಸ್ನೇಹಿತರೆ, ನೀವು ಕೇಳಬಹುದು, ಹಾಗಾದರೆ ಗೃಹಲಕ್ಷ್ಮಿ 18, 19ನೇ ಕಂತಿನ ಹಣ ಏನು ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ, 17ನೇ ಕಂತಿನ ಹಣ 40% ಜನರಿಗೆ ಬಂದಿಲ್ಲ, ಇದು ನಿಜನಾ ಅಂತ ನೀವು ಕೇಳೋದಾದರೆ ಸ್ನೇಹಿತರೆ, ಖಂಡಿತವಾಗಿಯೂ ಇದು ನಿಜನೇ. 40% ಫಲಾನುಭವಿಗಳಿಗೆ ಇನ್ನೂ 17ನೇ ಕಂತಿನ ಹಣ ಬಂದಿಲ್ಲ. ಈ ಕುರಿತು ಸರ್ಕಾರದವರು ಏನು ಅಪ್ಡೇಟ್ ಕೊಡ್ತಿದ್ದಾರೆ ಅಂದರೆ, ಮಾರ್ಚ್ 31ನೇ ತಾರೀಕು ಒಳಗಡೆ ಯಾರ್ಯಾರಿಗೆ 17ನೇ ಕಂತಿನ ಹಣ ಬಂದಿಲ್ವೋ ಅವರಿಗೆ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಕೆಲಸ ಆದರೂ ಕರೆಕ್ಟಾಗಿ ಮಾಡಿದರೆ ಒಳ್ಳೆಯದು. ನಾವು ರಿಕ್ವೆಸ್ಟ್ ಹೇಳಿರುವಂಥದ್ದು ಏನಂದರೆ, ಸರ್ಕಾರದವರಿಗೆ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಆದರೆ ನೀವು ಆದಷ್ಟು ಬೇಗ ಅಂದರೆ ಮಾರ್ಚ್ 31ನೇ ತಾರೀಕು ಒಳಗಡೆ ಫಲಾನುಭವಿಗಳ ಖಾತೆಗಳಿಗೆ ಜಮೆ ಮಾಡಿ. ಒಂದು ಅರ್ಧ ಜನಗೆ ಹಾಕೋದು, ಇನ್ನು ಅರ್ಧ ಜನಗೆ ಆಗದೇ ಇರೋದು, ಈ ರೀತಿಯಾಗಿ ಜನರಿಗೆ ಗಾಬರಿ ಮಾಡೋದು ಬೇಡ. ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಮತ್ತು ಸರ್ಕಾರದವರನ್ನು ನಮ್ಮ ಚಾನಲ್ ಕಡೆಯಿಂದ ಕೇಳಿಕೊಳ್ಳುವುದೇನೆಂದರೆ, ಆದಷ್ಟು ಬೇಗ 17ನೇ ಕಂತಿನ ಹಣ ಏನು ಪೆಂಡಿಂಗ್ ಇದೆ ಆ ಒಂದು 17ನೇ ಕಂತಿನ ಹಣವನ್ನು ಇದೇ ತಿಂಗಳಿನಲ್ಲಿ ಜಮೆ ಮಾಡಿ, ಮಾರ್ಚ್ 31ನೇ ತಾರೀಕು ಒಳಗಡೆ ಜಮೆ ಮಾಡಿ. ನೀವು ಬೇಕಾದರೆ 18, 19ನೇ ಕಂತಿನ ಹಣ ಏಪ್ರಿಲ್ ತಿಂಗಳಲ್ಲೇ ಕೊಟ್ಟುಕೊಳ್ಳಿ. ಈಗ ಪೆಂಡಿಂಗ್ ಇರುವಂತಹ 17ನೇ ಕಂತಿನ ಹಣ ಯಾರಿಗೆ 40% ಫಲಾನುಭವಿಗಳಿಗೆ ಬಂದಿಲ್ವೋ ಅವರಿಗೆ ನೀವು ಇದೇ ತಿಂಗಳಲ್ಲಿ ಹಣ ಜಮಾ ಮಾಡಿ ಅಂತ ನಾವು ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀವಿ. ಸ್ನೇಹಿತರೆ, ನೀವೆಲ್ಲರೂ ಈಗ ಒಂದು ಕೆಲಸ ಮಾಡಬೇಕಾಗುತ್ತೆ. ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಬಂದು ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆ ಆಗಿದೆಯೋ ಜಮೆ ಆಗಿಲ್ವೋ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.